ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಈ ವೆಯ್ಟ್ ಲಾಸ್ ಅಥವಾ ನಮ್ಮ ದೇಹದ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಬಹಳಷ್ಟು ಮನೆಮದ್ದುಗಳನ್ನು ನೀವು ನೋಡಿರ್ತೀರಿ. ನಾನು ಕೂಡ ಬಹಳಷ್ಟು ಮನೆಮದ್ದುಗಳನ್ನು ಇಲ್ಲಿವರೆಗೆ ಹಾಕಿದ್ದೇನೆ. ಆದರೆ ಇವತ್ತು ಮಾತ್ರ ಒಂದು ಆಯುರ್ವೇದಿಕ್ ಬುಕ್ಕನ್ನು ನಾನು ಓದ್ತಾ ಇರುವಾಗ ಒಂದು ಅದ್ಭುತವಾದ ಮನೆಮದ್ದನ್ನು ನೋಡಿದೆ. ಬಹುಶಃ ಇದರಷ್ಟು ಸಿಂಪಲ್ ಮತ್ತು ತುಂಬ ಇಫೆಕ್ಟಿವ್ ಆಗಿರುವಂತಹ ಮೆಥಡ್ ಎಲ್ಲಿಯೂ ಇಲ್ಲ ಅನಿಸ್ತದೆ. ಯಾಕಂದರೆ ಅದರಲ್ಲಿ ಅಷ್ಟು ಕ್ಲೀನಾಗಿ ಬರೆದಿದ್ದಾರೆ. ಈ ಒಂದು ವಿಧಾನವನ್ನು ಉಪಯೋಗಿಸೋದ್ರಿಂದ ಖಂಡಿತವಾಗಿ ನಿಮಗೆ ಬೇಡದಿರುವಂತಹ ಕೊಲೆಸ್ಟ್ರಾಲ್ ಜನ್ರೇಷನ್ ಸ್ಟಾಪ್ ಆಗ್ತದೆ. ಅದೇ ರೀತಿ ನಿಮ್ಮ ಜೀರ್ಣಕ್ರಿಯೆ ಜಾಸ್ತಿ ಆಗ್ತದೆ. ಹಾಗಾಗಿ ನಿಮ್ಮ ದೇಹದ ತೂಕ ಕಮ್ಮಿ ಆಗ್ತದೆ ಮತ್ತು ಹೆಲ್ದಿಯಾಗಿರ್ತೀರ. ಬನ್ನಿ, ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ತಗೊಂಡು ಹೇಳ್ತೇನೆ. ಇದಕ್ಕಿಂತಲೂ ಸಿಂಪಲ್ ಆಗಿರುವಂತಹ ಮನೆ ಮದ್ದು ಇನ್ನೊಂದು ಇಲ್ಲ ಅಂತ ತಿಳ್ಕೊಂಡು ನಾನು ಹೇಳ್ತೇನೆ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಬೇಕಿರೋ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು. ಒಂದು ಶುಂಠಿ ನಿಮ್ಮ ಮನೇಲಿ ಇದ್ದೇ ಇರ್ತದೆ. ನಂತರ ಇನ್ನೊಂದು ಸೈಂಧವ ಲವಣ ಅಥವಾ ಹಿಮಾಲಯನ್ ಸಾಲ್ಟ್ ಅಂತ ಕೂಡ ಹೇಳ್ತಾರೆ, ಅಥವಾ ರಾಕ್ ಸಾಲ್ಟ್ ಅಂತಕೊಂಡು ಹೇಳ್ತಾರೆ. ಈ ಸೈಂಧವ ಲವಣ ಸಾಮಾನ್ಯವಾಗಿ ನಿಮಗೆ ಎಲ್ಲ ಕಡೆ ಸಿಗ್ತದೆ. ಅಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಜಾಸ್ತಿ ಇರ್ತದೆ, ಇಲ್ಲಾಂದರೆ ಬೇರೆ ಕಡೆ ಕೂಡ ಸಿಗ್ತದೆ. ಇದು ಜಾಸ್ತಿ ಕಾಸ್ಟ್ಲಿ ಕೂಡ ಅಲ್ಲ, ಒಂದು ಕೆ ಜಿಗೆ ಒಂದು 30-40 ರೂಪಾಯಿ ಇರ್ತದೆ. ಈ ಮನೆ ಮದ್ದು ತುಂಬ ಸುಲಭ, ಏನಿಲ್ಲ, ಒಂದು ಚಿಕ್ಕ ಶುಂಠಿ ಪೀಸ್ನ ತಗೊಳ್ಳಿ. ಈ ಥರ ಇಷ್ಟು ಚಿಕ್ಕ ಪೀಸ್ ಇದ್ದರೆ ಸಾಕಾಗ್ತದೆ. ಇದಕ್ಕೆ ನೀವು ಒಂದು ಪಿಂಚ್ ಅಥವಾ ಒಂದು ಚಿಟಿಕೆಯಷ್ಟು ಇಷ್ಟು ಈ ಸೈಂಧವ ಲವಣವನ್ನು ಈ ಥರ ಇದ್ರ ಮೇಲೆ ಹಾಕ್ಕೊಳ್ಬೇಕು. ಹೀಗೆ ಈ ರೀತಿಯಲ್ಲಿ ನೋಡಿ, ನಾನು ಸೈಂಧವ ಲವಣವನ್ನು ಈ ಒಂದು ಶುಂಠಿ ಪೀಸ್ ಮೇಲೆ ಹಾಕ್ಕೊಂಡಿದ್ದೇನೆ. ಇದನ್ನು ನೀವು ಊಟಕ್ಕಿಂತಲೂ ಮೊದಲು ಸ್ವಲ್ಪ ಮೊದಲು ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಮೊದಲು ಈ ರೀತಿ ಮಾಡಿಕೊಂಡು ಇದನ್ನು ನಿಮ್ಮ ನಾಲ್ಗೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಚೀಪ್ಕೊಂಡು ತಿಂದು ಬಿಡಬೇಕಷ್ಟೇ.
ಹೀಗೆ ನೀವು ಚೀಪ್ತಾ ಇರುವಾಗಲೇ ನಿಮ್ಮ ನಾಲಿಗೆಯಲ್ಲಿ ಅಥವಾ ನಿಮ್ಮ ಬಾಯಿಯಲ್ಲಿ ಈ ಒಂದು ಸಲೈವೇಷನ್ ಜಾಸ್ತಿ ಆಗಲಿ ಶುರುವಾಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಜಠರದಲ್ಲಿ ಅಂದರೆ ಹೊಟ್ಟೆಯಲ್ಲಿ ಕೂಡ ಒಂದು ಸ್ವಲ್ಪ ಉರಿ ಥರ ಕಾಣಿಸ್ತದೆ. ಅಂದರೆ ನಿಮಗೆ ಅಲ್ಲಿ ಹಸಿವಿನ ಲಕ್ಷಣಗಳು ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಈಗ ನೀವು ತಿಂದರೆ ಜೀರ್ಣ ಮಾಡಲಿಕ್ಕೆ ನಾನು ತಯಾರಿದ್ದೇನೆ ಅಂತೇಳಿ ನಿಮ್ಗೊಂದು ಸಿಗ್ನಲ್ ಸಿಗ್ತದೆ. ಆ ಸಮಯದಲ್ಲಿ ನೀವು ತಿಂದರೆ ಏನಾಗುತ್ತೆ ಅಂದರೆ ನೀವು ತಿಂದಿರುವಂಥ ಆಹಾರ ಸಂಪೂರ್ಣವಾಗಿ ಜೀರ್ಣವಾಗ್ತದೆ. ಜೀರ್ಣ ಆಗಿ ವೇಸ್ಟ್ ವೇಸ್ಟ್ ಸೈಡಿಗೆ ಹೋಗ್ತದೆ, ಉಳಿದಿರೋದು ನಿಮ್ಮ ರಕ್ತದ ಜೊತೆ ಸೇರಿಕೊಳ್ತದೆ. ಹಾಗಾಗಿ ನಿಮಗೆ ಬೊಜ್ಜು ಬೆಳೆಯೋಲ್ಲ, ಹಾಗೆ ನಿಮ್ಮ ವೆಯ್ಟ್ ಕಮ್ಮಿ ಆಗಲಿಕ್ಕೆ ಶುರುವಾಗುತ್ತೆ. ಸೊ ಇದೊಂದು ಬೆಸ್ಟ್ ವಿಧಾನ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇಲ್ಲ. ಯಾಕಂದರೆ ನೀವು ಉಪಯೋಗಿಸ್ತಾ ಇರುವಂಥದ್ದು ಕೇವಲ ಶುಂಠಿ ಮತ್ತು ಸೈಂಧವ ಲವಣ. ತುಂಬ ಈಸಿಯಾಗಿ ನೀವು ನಿಮ್ಮ ವೆಯ್ಟನ್ನು ಲಾಸ್ ಮಾಡ್ಕೋಬೋದು.
ಈ ಒಂದು ಮನೆಮದ್ದನ್ನು ನೀವು ಟ್ರೈ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ದೇಹದ ತೂಕ ಕಮ್ಮಿ ಆಗ್ತದೆ. ಅದೇ ರೀತಿಯಲ್ಲಿ ನೀವು ಏನೇ ತಿಂದರೂ ಕೂಡ ಸರಿಯಾದ ರೀತಿಯಲ್ಲಿ ಜೀರ್ಣ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you.